ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಸ್ವಲ್ಪ ಪರವಾಗಿಲ್ಲ, ಇವಾಗ ಆರಾಮಾಗಿದ್ದೀನಿ. ಬಟ್ ಸ್ವಲ್ಪ ಒಂಚೂರು ಸ್ವಲ್ಪ ಮೂಗು ಕಟ್ಕೊಳಂಗಿದೆ, ಅಂದರೆ ನೆಗಡಿ ಸ್ವಲ್ಪ ಹಾಗೆ ಇದೆ ನನಗೆ. ಅಂದರೆ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ನನಗೆ ಕಮ್ಮಿ ಆಗ್ತಾಯಿಲ್ಲ, ಇನ್ನೂ ಒಂದು ಸ್ವಲ್ಪ ಕಾಲು ಭಾಗ ಹಂಗೆ ಇದೆ. ಏನೋ ಗೊತ್ತಿಲ್ಲ, ಎಷ್ಟು ಟ್ಯಾಬ್ಲೆಟ್ಸ್ ತೊಗೊಂಡ್ರು ಎಷ್ಟು ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ರೂ ಕೂಡ ಅದು ಯಾಕೋ ಕಮ್ಮಿನೇ ಆಗ್ತಾಯಿಲ್ಲ. ಸ್ವಲ್ಪ ಮೂಗು ಕಟ್ಕೊಳ್ತಾ ಇದೆ. ಅಂದರೆ ಅದೇ ವೆದರು ನನಗೆ ಅದು ಬಿಡ್ತಾನೆ ಇಲ್ಲ ಮೇಲಾಗೋದಕ್ಕೆ. ಅಷ್ಟು ಬಿಟ್ಟರೆ ಏನಿಲ್ಲ, ಸ್ವಲ್ಪ ಲೈಟಾಗಿ ಡ್ರೈ ಕಾಫ್ ಇದೆ. ಇಷ್ಟು ಬಿಟ್ಟರೆ ಇನ್ನೆಲ್ಲ ಓಕೆ, ಆರಾಮಾಗಿದ್ದೀನಿ ಅಂತಲೇ ಹೇಳ್ಬೋದು. ನನಗಂತೂ ಯಾವಾಗ ಹುಷಾರಾಗ್ತೀನೋ ಅಂತ ಅನಿಸ್ಬಿಟ್ಟಿತ್ತು. ಅಷ್ಟು ನಾನು ಹುಷಾರಿಲ್ಲದೆ ಮಲ್ಕೊಂಡ್ಬಿಟ್ಟಿದ್ದೆ. ಯಾವತ್ತೂ ಕೂಡ ನಾನು ಈ ಥರ ಮಲಗಿದ್ದೇ ಇಲ್ಲ, ಫಸ್ಟ್ ಟೈಮ್ ಅಂತ ಅಂದ್ಕೊತೀನಿ ನಾನಂತೂ. ನನಗೆ ನೆನಪಿರೋ ಪ್ರಕಾರ ಫಸ್ಟ್ ಟೈಮೇ ನಾನು ಇಷ್ಟು ದಿನ ಮಲಗಿದ್ದೆ ಫಸ್ಟ್ ಟೈಮು. ಯಾಕೆ ಈ ಥರ ಆಯಿತು ಅಂತಲೇ ಗೊತ್ತಿಲ್ಲ, ಬಟ್ ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಸಲ ಈ ಥರ ಆಗುತ್ತೆ. ಬಟ್ ಆಗೋದು one one day two days ಅಷ್ಟೇ ನಾನು ಈ ಥರ ಮಲಗ್ತಾಯಿದ್ದು. ಬಟ್ ಈ ಸಲ ಯಾಕೋ ವಾರನೇ ಮಲ್ಕೊಂಬಿಟ್ಟೆ. ಯಾಕೆ ಇಷ್ಟು ದಿನ ಮಲ್ಕೊಂಬಿಟ್ಟೆ ಅಂತ ನನಗೇನೆ ಅರ್ಥ ಆಗ್ತಿಲ್ಲ. ವಾರ ಆದರೂ ಕೂಡ ನನ್ನ ಕೈಲಿ ಎದ್ದೊಳಕ್ಕಾಗ್ತಿರ್ಲಿಲ್ಲ, ಅಷ್ಟು ಟಯರ್ಡ್ನೆಸ್ ಇತ್ತು. ಬಟ್ ಹಾಸ್ಪಿಟ್ಲ್ಗೆ ಹೋಗ್ತಾಯಿದ್ರು ಕೂಡ ನನಗೆ ಮೇಲೆ ಆಗ್ತಿರ್ಲಿಲ್ಲ. ಅದು ನನಗೆ ಬಾಡಿ ಇದು ಅಂದರೆ ಸಪೋರ್ಟ್ ಮಾಡಲಿಲ್ಲ ಟ್ಯಾಬ್ಲೆಟ್ಸ್ಗೆಲ್ಲ ಅಂತ ನಾನು ಅಂದ್ಕೊತೀನಿ. ಬಟ್ ಫೈನಲಿ ಪರವಾಗಿಲ್ಲ, ಇವಾಗ ಆರಾಮಾಗಿದ್ದೀನಿ. ಹಾಗಾಗಿ ವ್ಲಾಗ್ಸ್ನ ನಾನು ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ವ್ಲಾಗ್ ಬಂದುಬಿಟ್ಟು ಇವತ್ತದೇ ಆಗಿರುತ್ತೆ. ಇವತ್ತು ಗುರುವಾರ ಅಲ್ವಾ, ಮಾರ್ನಿಂಗ್ ಎಲ್ಲ ನಾನು ಶೂಟ್ ಮಾಡಿಕೊಂಡೆ. ಹಾಗಾಗಿ ಇವತ್ತೇ ಅಪ್ಲೋಡ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಎಡಿಟ್ ಮಾಡಿ ಇವಾಗ ಅಪ್ಲೋಡ್ ಮಾಡ್ತಾಯಿನಿ. ರೆಗ್ಯುಲರಾಗಿ ಆದಷ್ಟು ಟ್ರೈ ಮಾಡ್ತೀನಿ ಆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋದಕ್ಕೆ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ ವ್ಲಾಗ್ಗೆ ಬಂದ್ಬಿಡೋಣ. ನೈಟೇ ನಾನು ಇಡ್ಲಿ ಹಿಟ್ಟೆಲ್ಲ ರುಬ್ಬಿಟ್ಟಿದ್ದೆ, ಬೆಳಗ್ಗೆ ತಿಂಡಿಗೆ ಇಡ್ಲಿ ಮಾಡ್ಕೋಣ ಅಂತ. ಹಾಗಾಗಿ ಮಾರ್ನಿಂಗ್ ಎದ್ದೇ ನಾನು ಕಿಚನಿಗೆ ಬಂದೆ, ಫಸ್ಟು ತಿಂಡಿ ಮುಗಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು. ಯಾಕೆಂದರೆ ಹಸ್ಬೆಂಡು ಕೂಡ ಬೇಗ ಹೋಗ್ತೀನಿ ತಿಂಡಿ ಮಾಡು ಅಂತ ಹೇಳಿದರು. ಹಾಗಾಗಿ ಬೇಗನೆ ಮುಗಿಸ್ಬಿಡೋಣ ಅಂತ ಪೂಜೆ ಮಾಡಬೇಕಾಗಿತ್ತು. ಆ್ಯಕ್ಚುಲಿ ನಾನು ಗುರುವಾರತ್ತು ಫಸ್ಟ್ ಪೂಜೆಗೆ ಪ್ರಿಫರೆನ್ಸ್ ಕೊಡ್ತೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ತಿಂಡಿ ಮಾಡ್ಕೊತೀನಿ. ಬಟ್ ಇವಾಗ ನನಗೆ ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಅಷ್ಟು ಬೇಗ ನಾನು ಸ್ನಾನ ಮಾಡೋದಕ್ಕೆ ಹೋಗಲ್ಲ. ಹಸ್ಬೆಂಡು ಕೂಡ ಬೈತಾರೆ, ಬೆಳಿಗ್ಗೆ ಬೇಗ ಇದ್ದರೂ ಬೈತಾರೆ, ನಡುವೆ ಎದೊಳ್ತೀಯ ಚಳೀಲಿ ಮತ್ತೆ ನಿನಗೆ ಕೋಲ್ಡ್ ಆಗುತ್ತೆ ಅಂತಾರೆ. ಹಾಗಾಗಿ ಸ್ವಲ್ಪ ನಿಧಾನವಾಗಿಯೇ ಮಾಡ್ಕೊತೀನಿ ಎಲ್ಲನೂ ಕೂಡ. ಮೊನ್ನೆನೂ ಹಾಗೆ ಸ್ವಲ್ಪ ಅಂದರೆ ಹುಷಾರಿರ್ಲಿಲ್ವಲ್ಲ, ಬೆಳಗ್ಗೆ ಸ್ವಲ್ಪ ಒಂದು ಸೆವೆನ್ಗೇನೋ ಸ್ನಾನ ಮಾಡಿದೆ ತಲೆಗೆ. ತಲೆಗೆ ಸ್ನಾನ ಮಾಡಿದ್ದೆ, ನನಗೆ ಅವತ್ತೇ ಸ್ವಲ್ಪ ಎತ್ತಾಕೊಂಡ್ಬಿಡ್ತು. ಮಧ್ಯಾಹ್ನ ಅಷ್ಟರಲ್ಲಿ ಒಂಥರ ಜ್ವರ ಬಂದಂಗೆ ಅನಿಸ್ಬಿಡ್ತು. ಹಾಗಾಗಿ ನಡುವೆ ಒಂದು ಸ್ವಲ್ಪ ಲೇಟಾಗಿ ಎದ್ದೊಳ್ತೀನಿ, ನಿಧಾನವಾಗಿ ಎಲ್ಲ ಮಾಡ್ಕೊತೀನಿ ಕೆಲಸಗಳು. ಕೆಲಸಗಳು ಅಂತಂದರೆ ಇನ್ನು ಹೆಲ್ಪರ್ ಬರ್ತಾರೆ, ನನಗೆ ಇನ್ನೇನು ಕೆಲಸ ಇರಲ್ಲ. ಬೆಳಗ್ಗೆ ಎದ್ದು ಜಸ್ಟ್ ತಿಂಡಿ, ಮ ನನ್ನ ಮಗನ ರೆಡಿ ಮಾಡೋದು ಅಷ್ಟೇ ಇರುತ್ತೆ, ಇನ್ನೇನು ಇರಲ್ಲ. ಎಲ್ಲ ಅವ್ರು ಗುಡಿಸಿ ಒರೆಸಿ ಪಾತ್ರೆ ಎಲ್ಲ ವಾಶ್ ಮಾಡಿ ಹೋಗ್ತಾರೆ, ಜಸ್ಟ್ ತಿಂಡಿ ಮಾಡೋದಷ್ಟೇ. ಬಟ್ ಅದು ಆ ವೆದರಲ್ಲಿ ಎದ್ದೊಳ್ಬೇಡ ಅಂತ ಹಸ್ಬೆಂಡ್ ಬೈತಾರೆ. ಹಾಗಾಗಿ ಸ್ವಲ್ಪ ನಿಧಾನವಾಗಿ ಎದ್ದು ಎಲ್ಲ ಮಾಡ್ಕೊತೀನಿ. ಇನ್ನು ಪೂಜೆ ಮಾಡ್ಕೊಂಡು ಕುತ್ಕೊಂಡ್ರೆ ತಿಂಡಿಗೆಲ್ಲ ರೆಡಿ ಅಂದರೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಎದ್ದಿದ ತಕ್ಷಣ ಫಸ್ಟು ತಿಂಡಿನೇ ಪ್ರಿಪೇರ್ ಮಾಡ್ಕೊತಾ ಇದೀನಿ ಇಲ್ಲಿ.
ಹಾಗೆ ಇಡ್ಲಿ ಹಿಟ್ಟೆಲ್ಲ ಸ್ವಲ್ಪ ಪರವಾಗಿಲ್ಲ ಉಬ್ಬಿತ್ತು, ಯಾಕೆಂದರೆ ಈ ವೆದರ್ ಸ್ವಲ್ಪ ಕಷ್ಟನೇ ಉಬ್ಬೋದು. ಇಡ್ಲಿನೂ ಕೂಡ ಬೇಯಕ್ಕೆ ಇಟ್ಬಿಟ್ಟು ನೆಕ್ಸ್ಟ್ ಇಲ್ಲಿ ಉದ್ದಿನ ವಡೆ ಮಾಡೋಣ ಅಂತ. ತುಂಬ ದಿನ ಆಗಿತ್ತು, ಈ ವರ್ಷನೇ ಆಗಿಬಿಟ್ಟಿತ್ತು, ನಾನು ಮಾಡೇ ಇರಲಿಲ್ಲ. ಯಾಕೋ ಗೊತ್ತಿಲ್ಲ ಉದ್ದಿನ ವಡೆ ತಿನ್ನಬೇಕು ಅಂತ ಅನ್ನಿಸ್ತು. ಅದು ಬೇರೆ ಮನೇಲೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇಲ್ಲಿ ನಾನು ರಾತ್ರಿನೇ ಸ್ವಲ್ಪ ಉದ್ದಿನಬೇಳೆ ಒಂಚೂರು ಅಕ್ಕಿ ಹಾಕ್ಬಿಟ್ಟು, ಒಂದು ಸ್ಪೂನಷ್ಟು ಅಕ್ಕಿ ಹಾಕ್ಬಿಟ್ಟು ನೆನೆಸಿದ್ದೆ ನೈಟು. ಯಾಕೆಂದರೆ ಓವರ್ ನೈಟ್ ನೆನೆಸೋದ್ರಿಂದ ತುಂಬ ಚೆನ್ನಾಗಿ ಉದ್ದಿನ ವಡೆ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೈಟೇ ನೆನೆಸ್ಬಿಟ್ಟು ಇವಾಗ ಬೆಳಗ್ಗೆ ಎದ್ದು ಒಂಚೂರು ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ಫೈನಾಗಿ ರೀತಿಯಾಗಿ ರುಬ್ಬಿ. ನೆಕ್ಸ್ಟ್ ಇದಕ್ಕೆ ಸಣ್ಣ ಕೆಚ್ಚಿರೋಂಥ ಕಾಯಿ ಮತ್ತು ಜೀರಿಗೆ, ಮೆಣಸು, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಒಂಚೂರು ಶುಂಠಿ ಇಷ್ಟನ್ನು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಬೀಟ್ ಮಾಡಬೇಕಾಗುತ್ತೆ ಈ ಹಿಟ್ಟನ್ನು. ಫಸ್ಟೇ ಚೆನ್ನಾಗಿ ಬೀಟ್ ಮಾಡ್ಕೊಂಡು ಲಾಸ್ಟಿಗೆ ಬೇಕಾದರೆ ಇದನ್ನೆಲ್ಲ ಕೂಡ ಆ್ಯಡ್ ಮಾಡ್ಕೋಬೋದು. ಎತ್ತಿಟ್ಕೊತಾ ಇದೀನಿ. ಹಾಗೆ ಇಲ್ಲಿ ಚಟ್ನಿ ಕೂಡ ಪ್ರಿಪೇರ್ ಮಾಡ್ಕೊತಾ ಇದೀನಿ. ಈಗಲೂ ಕೂಡ ನನಗೆ ವಾಯ್ಸ್ ಓವರ್ ಕೊಡೋಕ್ಕೆ ಆಗ್ತಿಲ್ಲ ನೋಡಿ. ಒಂದ್ಸಲ ಅಂದರೆ ಮಾತಾಡ್ತಾ ಮಾತಾಡ್ತಾ ಹಾಗೆ ನನಗೊಂಥರ ಮೂಗು ಕಟ್ಕೊಳಂಗೆ ಆಗ್ಬಿಡುತ್ತೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಅನ್ಕೊತೀನಿ, ಯಾಕೆಂದರೆ ಸ್ವಲ್ಪ ವಾಯ್ಸು ಕೂಡ ನನಗೆ ಚೆನ್ನಾಗಿಲ್ಲ. ಸ್ವಲ್ಪ ಜಾ ಅಂದರೆ ಕಂಟಿನ್ಯೂಸ್ ಆಗಿ ಮಾತಾಡೋದಕ್ಕಾಗಲ್ಲ. ಬಟ್ ನಾನು ಯಾವಾಗಲೂ ಈ ಥರ ಮಾತಾಡಿ ಮಾತಾಡಿ ರೂಢಿಯಾಗಿ ನನಗೆ ಮಧ್ಯ ಮಧ್ಯೆ ಮ್ಯೂಸಿಕ್ ಹಾಕೋಕ್ಕೂ ಕೂಡ ನನಗೆ ಇಷ್ಟ ಆಗಲ್ಲ. ಹಾಕೋಣ ಅನ್ಕೊತೀನಿ, ಬಟ್ ನನಗೆ ವಾಯ್ಸ್ ಓವರ್ ಕೊಟ್ಟರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ನು, ಆ ವೀಡಿಯೋಗೊಂದು ಇದು ಅಂತ ಅಂದ್ಬಿಟ್ಟು ನಾನು ವಾಯ್ಸ್ ಓವರೇ ಕೊಡ್ತೀನಿ. ಯಾಕೆಂದರೆ ನಾನು ಮಾತಾಡಿದ್ರೆ ಅಲ್ವಾ ಆ ವೀಡಿಯೋ ಬಗ್ಗೆ ಗೊತ್ತಾಗೋದು. ಹಾಗಾಗಿ ನಾನು ಆದಷ್ಟು ವಾಯ್ಸ್ ಓವರ್ ಕೊಡೋಣ ಅಂತ ಅನ್ಕೊತೀನಿ. ನೋಡೋಣ ಎಷ್ಟಾಗುತ್ತೋ ಅಷ್ಟು ವಾಯ್ಸ್ ಓವರ್ ಕೊಟ್ಟು ಇನ್ನು ಮಿಕ್ಕಿದ ಮ್ಯೂಸಿಕ್ ಹಾಕ್ತೀನಿ. ಹಾಗೆ ನೆಕ್ಸ್ಟು ಉದ್ದಿನ ವಡೆಗೆಲ್ಲ ರೆಡಿ ಮಾಡ್ಕೊಂಡಲ್ವ, ಇಡ್ಲಿನೂ ಕೂಡ ಬೆಂದಿತ್ತು. ಹಾಗೆ ಚಟ್ನಿ ಕೂಡ ರೆಡಿ ಮಾಡಿ ಇಟ್ಟಿದ್ದೆ. ಇನ್ನೇನು ಲಾಸ್ಟಲ್ಲಿ ಸರ್ವ್ ಮಾಡುವಾಗ ರುಬ್ಕೊಟ್ರೆ ಆಯಿತು ಅಂದ್ಬಿಟ್ಟು ರುಬ್ಬಿರಲಿಲ್ಲ. ಇಲ್ಲಿ ಉದ್ದಿನ ವಡೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಣ್ಣೆ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ಎಣ್ಣೆ ಕಾಯೋ ಅಷ್ಟರಲ್ಲಿ ಇಡ್ಲಿ ಎಲ್ಲ ಕೂಡ ಎತ್ತಿಟ್ಬಿಡೋಣ, ಹಾಟ್ ಬಾಕ್ಸ್ಗೆ ಹಾಕಿ ಇಟ್ಬಿಡೋಣ ಅಂತ ತಿನ್ಕೊತಾರೆ. ಯಾಕೆ ತಿಂಡಿ ಮಾಡೋ ಒಂದು ಇಟ್ಬಿಟ್ರೆ ನಾನು ಆರಾಮಾಗಿ ಸ್ನಾನ ಪೂಜೆ ಎಲ್ಲ ಆರಾಮಾಗಿ ಮಾಡ್ಕೋಬೋದು ಅಂತ ಫಸ್ಟ್ ಇವತ್ತು ತಿಂಡಿನೇ ಮಾಡ್ಕೊತಾ ಇದ್ದೀನಿ. ನಾನು ಯಾವತ್ತೇ ವಾಯ್ಸ್ ಓವರ್ ಕೊಟ್ಟರು ಕೂಡ ಕಂಟಿನ್ಯೂಸಾಗಿ ಕೊಟ್ಬಿಡ್ತೀನಿ. ನಾನು ಮಧ್ಯ ಮಧ್ಯೆ ಸ್ಟಾಪ್ ಮಾಡೋದು ಮತ್ತು ರೀಟೇಕ್ ತೊಗೊಳೋ ಥರ ಮಾಡೋದೇ ಇಲ್ಲ. ಟೆನ್ ಮಿನಿಟ್ಸ್ ವೀಡಿಯೋದಿಂದ ಟೆನ್ ಮಿನಿಟ್ಸ್ ಒಟ್ಟಿಗೆ ಮಾತಾಡ್ತೀನಿ. ಬಟ್ ಇವತ್ತಂತೂ ನನ್ನ ಕೈಲಿ ಆಗ್ತಾನೇ ಇಲ್ಲ. ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಂದರೆ ಆಗ್ತಾಯಿಲ್ಲ. ಅದು ಮಾತಾಡ್ತಾ ಮಾತಾಡ್ತಾ ಹಾಗೆ ನನಗೆ ಒಂಥರ ಗಂಟ್ಲು ಕಟ್ಕೊಳಂಗೆ ಮೂಗು ಕಟ್ಕೊಳಂಗೆ ಆಗಿದೆ. ಹಾಗಾಗಿ ಹೇಗೆ ಬಂದಿದೆ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ನಾನು ಯಾವತ್ತೂ ರೀಟೇಕ್ ಅಂತೂ ತೊಗೊಳಲ್ಲ. ಒಂದ್ಸಲಿ ನಾನು ಸ್ಟಾರ್ಟ್ ಮಾಡಿ ಅಂದರೆ ವೀಡಿಯೋ ಎಂಡ್ವರೆಗೂ ಮಾತಾಡಿ ಒಂದೇ ಸಲ ಫೈನಲ್ ಮಾಡಾಕ್ತೀನಿ. ಜಾಸ್ತಿ ರೀಟೇಕ್ ಅಂತೂ ನಾನು ತೊಗೊಳೋದಕ್ಕೆ ಹೋಗಲ್ಲ. ಯಾಕೆಂದರೆ ಫಸ್ಟ್ ಮಾತಾಡಿದ್ದೆ ನ್ಯಾಚುರಲಾಗಿ ಚೆನ್ನಾಗಿರುತ್ತೆ. ಮತ್ತೆ ರೀಟೇಕ್ ರೀಟೇಕ್ ತೊಗೊತಾ ಇದೀವಿ ಅಂದರೆ ಅದು ಮತ್ತೆ ನಮಗೆ ಒಂದು ಕೂಡ ಇಷ್ಟ ಆಗಲ್ಲ, ಆ ಥರ ಹಾಳಾಗಿಬಿಡುತ್ತೆ. ಹಾಗಾಗಿ ನೆಕ್ಸ್ಟ್ ಇಲ್ಲಿ ಉದ್ದಿನ ವಡೆ ನಾನು ತುಂಬ ರೇರ್ ಅಲ್ವಾ ಮಾಡೋದು, ಯಾವಾಗಲೂ ವರ್ಷ ಆಗಿದೆ. ಶೇಪ್ ಸ್ವಲ್ಪ ಈ ಥರ ಬಂತು, ಬಟ್ ಓಕೆ ಪರವಾಗಿಲ್ಲ, ಚೆನ್ನಾಗೇ ಬಂದಿತ್ತು. ಯಾಕೆಂದರೆ ಉದ್ದಿನ ವಡೆ ಮಾಡಬೇಕು ಅಂದರೆ ಅದು ರೂಢಿ ಇದ್ರೇ ಅದು ಪರ್ಫೆಕ್ಟಾಗಿ ಬರೋದು. ಯಾವಾಗಲೂ ಒಂದ್ಸಲ ಮಾಡೋಕೆ ಹೋಗ್ತೀವಿ ಅಂತಂದರೆ ಅದು ಪರ್ಫೆಕ್ಟಾಗಿ ಬರೋಲ್ಲ. ಬಟ್ ಓಕೆ, ನಾವೇ ಅಲ್ವಾ ಮನೇಲಿ ಮಾಡ್ಕೊಳೋದ್ರಿಂದ ತಿನ್ನಬೇಕು ಅಂತ ಅನಿಸಿದ್ರಿಂದ ಅದು ಬೇರೆ ಮಕ್ಕಳು ಕೂಡ ತುಂಬ ಇಷ್ಟ ಆಗುತ್ತೆ. ಹಾಗೆ ಮಾಡೋಣ ಅಂತ ಮಾಡಿದೆ, ಚೆನ್ನಾಗಿ ಬಂದಿತ್ತು. ಬಟ್ ಶೇಪ್ ಸ್ವಲ್ಪ ಕೆಟ್ಟೋಯ್ತು ಅಷ್ಟೇ. ಅದು ಸ್ವಲ್ಪ ಇನ್ನೂ ಬಿಡೋದಕ್ಕೆ ನನಗೆ ಇನ್ನೂ ಬರಲ್ಲ, ಯಾಕೆಂದರೆ ಅದು ನನಗೆ ಪ್ರಾಕ್ಟೀಸ್ ಇಲ್ವಲ್ಲ. ಹಾಗಾಗಿ ಆ ತಿಂಡಿನೂ ಮಾಡಿ ಹಸ್ಬೆಂಡ್ಗೆ ಹಾಕ್ಕೊಟ್ಟು ನಾನು ಸ್ನಾನಕ್ಕೆ ಹೋಗಿ ಬಂದು ಈಗ ಹೊಸ್ಲ ತೊಳ್ಕೊತಾ ಇದೀನಿ.
ಬೆಳಗ್ಗೆ ಅಂತೂ ನಾನು ಎದ್ದು ಆಚೆಗಂತೂ ಬರೋದಕ್ಕೆ ಹೋಗಲ್ಲ ನಾನು. ತುಂಬಾ ತಣ್ಣಿರುತ್ತೆ. ಎಂಟು ಎಂಟೂವರೆ ಅಂದರೂ ಕೂಡ ಹೆಂಗೆ ಮುಚ್ಕೊಂಡಿರುತ್ತೆ ಅಂದರೆ ಇನ್ನೂ ಆರು ಗಂಟೆ ಅಂದ್ಕೊಬೇಕು, ಆ ಥರ ಇರುತ್ತೆ. ನಾನಂತೂ ಆಚೆಗೆ ಬರೋದಕ್ಕೆ ಹೋಗಲ್ಲ. ಹಸ್ಬೆಂಡ್ ಅಂತೂ ಬೈದು ಬಿಡ್ತಾರೆ, ಆರಾಮಾಗಿ ಮಲ್ಕೋ, ಹೆಲ್ಪರ್ ಬಂದರೆ ಅವ್ರ ಪಾಡ್ಗವ್ರು ಮಾಡಿಕೊಂಡು ಹೋಗ್ತಾರೆ, ನೀನು ಏನು ಎದ್ದೊಳ್ಬೇಡ ಅಂತ ಇರ್ತಾರೆ. ಬಟ್ ಟಿಫನ್ ಮಾಡೋಕ್ಕಾದ್ರೂ ನಾನು ಎದ್ದೊಳ್ಬೇಕಲ್ವ, ಹಾಗಾಗಿ ಒಂದು ಎಂಟು ಗಂಟೆ ಮೇಲೇ ಮಾಡ್ಕೊತೀನಿ. ಬಟ್ ಇವತ್ತು ಸ್ವಲ್ಪ ಬೇಗ ಎದ್ದಿದ್ದೆ, ಯಾಕೆಂದರೆ ಪೂಜೆ ಎಲ್ಲ ಮಾಡಬೇಕಾಗಿತ್ತಲ್ವ, ಹಾಗಾಗಿ ಒಂದು ಸಿಕ್ಸ್ ತರ್ಟಿಯಿಂದನೇ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಎಲ್ಲನೂ. ಯಾಕೆಂದರೆ ಅದೆಲ್ಲ ಇಡ್ಲಿ ವಡೆ ಎಲ್ಲ ಮಾಡೋ ಅಷ್ಟರಲ್ಲಿ ಲೇಟ್ ಆಗಿಬಿಡ್ತು. ಯಾಕೆಂದರೆ ಹಸ್ಬೆಂಡು ಕೊನೇ ಟೈಮಲ್ಲಿ ಹೇಳ್ತಾರೆ ಏ ಬೇಗ ಹೋಗಬೇಕು ಅಂತ. ನಾನು ಪ್ಲ್ಯಾನ್ ಮಾಡ್ಕೊಂಬಿಡ್ತೀನಿ ಇಂಥದ್ದೇ ಮಾಡೋಣ ಅಂತ. ಅಟ್ಲೀಸ್ಟ್ ಬೇಗ ಹೋಗಬೇಕು ಅಂದರೆ ನಾನು ಬೇರೆ ಏನಾದರೂ ಪ್ಲ್ಯಾನ್ ಮಾಡ್ಕೋಬೋದಿತ್ತು. ಬಟ್ ಹಿಟ್ಟೆಲ್ಲ ರುಬ್ಬಿಟ್ಟಿದ್ನಲ್ವ, ಹಾಗಾಗಿ ಇದೇ ತಿಂಡಿ ಮಾಡಿಕೊಂಡೆ. ಮೊದಲೇ ಏನಾದರೂ ಹೇಳಿದರೆ ನಾನು ಬೇರೆ ಪ್ಲ್ಯಾನ್ ಮಾಡ್ಕೊತಿದ್ದೆ. ರೈಸ್ ಐಟಮ್ ಎಲ್ಲ ಬೇಗನೆ ಆಗಿಬಿಡುತ್ತಲ್ವ, ಬಟ್ it's okay, ಮಾಡ್ದೇನೆ ಬೇಗನೆ ಮಾಡಿ. ಈಗ ತುಳಸಿ ಎಲ್ಲ ಅರ್ಶಿನ ಕುಂಕುಮ ಹೂವೆಲ್ಲ ಇಟ್ಟು ಈಗ ರಂಗೋಲಿ ಹಾಕ್ಕೊತೇನೆ. ಸ್ವಲ್ಪ ನಿಧಾನವಾಗೇ ಮಾಡ್ಕೊತೀನಿ ಪ್ರತಿಯೊಂದೂ ಕೂಡ, ಯಾಕೆಂದರೆ ಹೆಲ್ತ್ ಮುಖ್ಯ ಅಲ್ವಾ. ಕೆಲಸ ಕೆಲಸ ಅಂದ್ಕೊಂಡು ಮತ್ತೆ ನಾನು ಹೆಲ್ತ್ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದರೆ ನನಗೆ ಮತ್ತೆ ಪ್ರಾಬ್ಲಮ್, ನನಗೆ ಮತ್ತೆ ಮಕ್ಳು ನೋಡ್ಕೊಳೋಕ್ಕೂ ಕಷ್ಟ ಆಗುತ್ತೆ. ಹಾಗೆ ಎಲ್ಲನೂ ಕೂಡ ನಿಧಾನವಾಗೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊತೀನಿ. ಹೆಲ್ಪರ್ ನೀಟಾಗೆಲ್ಲ ಗುಡಿಸಿ ತೊಳೆದು ಹೋಗಿರ್ತಾರೆ, ಬಟ್ ಅದೆಲ್ಲ ಆರೋಗ್ಬಿಟ್ಟಿತ್ತು ಅಷ್ಟೊತ್ತಿಗೆ. ನಾನಿವಾಗ ಸ್ವಲ್ಪ ರಂಗೋಲಿ ಹಾಕ್ಕೊಳಕ್ಕೆ ಮಾತ್ರ ಒಂಚೂರು ನೀರು ಚುಮಿಸ್ಕೊಂಡು ಒರೆಸ್ಕೊತಾ ಇದೀನಿ ಅಷ್ಟೇ. ಅದು ಬಿಟ್ಟರೆ ಎಲ್ಲ ನೀಟಾಗಿ ಅವ್ರು ಮಾಡಿರ್ತಾರೆ, ನಾನೇನು ಮತ್ತೆ ನೀಟಾಗೆಲ್ಲ ಏನು ಮಾಡೋಷ್ಟಿರಲಿಲ್ಲ. ಮನೆ ಮುಂದೆ ಮಾತ್ರ ರಂಗೋಲಿ ಹಾಕೋದಕ್ಕೆ ಮಾತ್ರ ನಾನು ಈ ರೀತಿ ಇಷ್ಟು ಒರೆಸ್ಕೊಂಡೆ. ಹಾಗೆ ಇನ್ನೊಂದು ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು. ನಾಳೆ ಬಂದುಬಿಟ್ಟು ವೈಕುಂಠ ಏಕಾದಶಿ ಇದೆ. ತುಂಬಾ ಒಳ್ಳೆಯ ದಿನ. ಯಾರೆಲ್ಲ ಏಕಾದಶಿ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಲ್ವ, ಇಷ್ಟಪಡ್ತೀರಲ್ಲ, ಅವರೆಲ್ಲ ನಾಳೆ ಖಂಡಿತ ಮಿಸ್ ಮಾಡದೆ ಮಾಡಿ ಅಂತ ಹೇಳ್ತೀನಿ. ಯಾಕೆಂದರೆ ನಾನು ಒಂದು ಫೈವ್ ಮಂತ್ಸ್ ಬ್ಯಾಕ್ ಏನೋ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಎಷ್ಟು ಮಂತ್ಸ್ ನನಗೆ ನೆನಪಿಲ್ಲ. ಅಂದರೆ ನಾನು ಏಕಾದಶಿ ಉಪವಾಸ ಯಾವ ರೀತಿ ಮಾಡ್ತೀನಿ, ಯಾವ ರೀತಿ ಪೂಜೆ ಮಾಡ್ತೀನಿ, ರಾಯರಿಗೆಲ್ಲ ಮಾಡಿದ್ನಲ್ಲ, ಆ ವಿಡಿಯೋ ಈ ನಡುವೆ ನನಗೆ ವೈರಲ್ ಆಗ್ತಿದೆ, ತುಂಬ ಚೆನ್ನಾಗಿ ಹೋಗ್ತಿದೆ ಆ ವಿಡಿಯೋ. ಆ ವಿಡಿಯೋಯಿಂದ ನನಗೆ ತುಂಬಾ ಕಮೆಂಟ್ಸ್ ಬರ್ತಿದೆ ಈ ನಡುವೆ ಅಂತೂ. ಹಾಗಾಗಿ ನಾನು ಶೇರ್ ಮಾಡ್ತಿರೋದು ಇಲ್ಲಿ ಇನ್ಫಾರ್ಮೇಷನ್ನ. ಯಾಕೆಂದರೆ ಒಬ್ಬೊಬ್ಬರು ಹಾಗೆ ಮಾಡಬೇಕಾ ಹೀಗೆ ಮಾಡಬೇಕಾ, ಮಂತ್ಲಿ ಎರಡು ಸಲ ಬರುತ್ತಲ್ವ, ಎರಡು ಸಲನೂ ಏಕಾದಶಿ ಮಾಡಬೇಕಾ ಅಂತೆಲ್ಲ ಕೇಳ್ತಾರೆ. ನಾನು ಹೇಳೋದಂದರೆ ನಿಮಗೆ ಹೆಂಗೆ ಅನುಕೂಲ ಇದೆಯೋ ಹಂಗೆ ಮಾಡ್ಬೋದು. ಬಟ್ ಏಕಾದಶಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ತಿಂಗಳಲ್ಲಿ ಎರಡು ದಿನವೂ ಕೂಡ ಮಾಡಿ, ಇಲ್ಲ ಆಗಲ್ಲ ಅನ್ನೋರು ಒಂದು ದಿನವೂ ಕೂಡ ಮಾಡ್ಬೋದು. ಅದೆಲ್ಲ ನಿಮಗೆ ಬಿಟ್ಟಿದ್ದು, ಯಾರು ಕೂಡ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳಲ್ಲ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸೇವೆನ ನಾವು ದೇವ್ರಿಗೆ ಮಾಡೋಣ ಅಂತ ಹೇಳ್ತೀನಿ ನಾನು. ಹಾಗಾಗಿ ನಾಳೆ ವೈಕುಂಠ ಏಕಾದಶಿ ಬಂದ್ಬಿಟ್ಟು ತುಂಬಾ ವಿಶೇಷವಾದ ದಿನ. ಅಂದರೆ ವರ್ಷ ಪೂರ್ತಿನೂ ಕೂಡ ಮಾಡೋದಕ್ಕಾಗಲ್ಲ ಅನ್ನೋರು ನಾಳೆ ಮಾಡೋದ್ರಿಂದ ವರ್ಷದಲ್ಲಿ ಬರೋ ಎಶ್ ಎಲ್ಲ ಏಕಾದಶಿನೂ ಕೂಡ ಮಾಡೋ ಅಷ್ಟೇ ಅಂದರೆ ಒಳ್ಳೆಯದಾಗುತ್ತೆ ನಾಳೆ. ಅಂದರೆ ಅದೆಲ್ಲ ಮಾಡ್ದಂಗೆ ಇರುತ್ತೆ ಅಂತ ಅಂತಾರೆ. ಹಾಗಾಗಿ ನಾಳೆ ಮಿಸ್ ಮಾಡದೆ ಮಾಡಿ. ನೆಕ್ಸ್ಟ್ ಮಂತ್ ನಿಮಗೆ ಮಾಡೋಕ್ಕಾಗುತ್ತೋ ಇಲ್ವೋ, ಆ ಏಕಾದಶಿ ಮಾಡಿದ್ರು ಕೆಲವೊಂದು ಏಕಾದಶಿಗಳು ಅನ್ನೋದು ಬಂದೇ ಬರುತ್ತೆ. ನಾಳೆ ಅಂತನಲ್ಲ, ಇನ್ನೂ ತುಂಬಾ ಬರುತ್ತೆ.
ತಿಳಿಸ್ಕೊಡ್ತೀನಿ. ಬಟ್ ನಾಳೆ ಮಾಡೋದ್ರಿಂದ ಇಪ್ಪತ್ತ್ಮೂರು ಏಕಾದಶಿನೂ ಕೂಡ ಮಾಡಿದಷ್ಟೇ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾಳೆ ಮಿಸ್ ಮಾಡದೆ ನಾಳೆ ಏಕಾದಶಿನ ಮಾಡಿ ಅಂತ ಹೇಳ್ತೀನಿ. ಹಾಗಾಗಿ ನಾನು ಇವತ್ತೇ ವಿಡಿಯೋನ ಅಪ್ಲೋಡ್ ಮಾಡಿ ನಾನು ಈ ಇನ್ಫಾರ್ಮೇಷನ್ನ ತಿಳಿ ತಿಳಿಸ್ಕೊಡ್ತಾ ಇರೋದು ನಿಮಗೆ. ನಾಳೆ ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಮಾಡಿ ಉಪವಾಸ ನಾಳೆ ಬೆಳಗ್ಗೆಯಿಂದನೇ ಇರಿ. ಹಾಗೆ ಇವತ್ತು ಸಂಜೆಯಿಂದನೇ ಇರಬೇಕಾಗತ್ತೆ. ಆ ನೈಟು ಕೂಡ ಏನೂ ಊಟ ಮಾಡಬಾರ್ದು. ಬಟ್ ಕೆಲವ್ರಿಗೆ ಆಗಲ್ಲ, ಹಾಗಾಗಿ ನಾಳೆಯಿಂದನೇ ಇರಿ ಅಂತ ಹೇಳ್ತೀನಿ ನಾನು. ನಾಳೆ ಬೆಳಗ್ಗೆಯಿಂದ ಮತ್ತು ನಾಳಿದ್ದು ಬೆಳಗ್ಗೆವರೆಗೂ ಕೂಡ ಉಪವಾಸ ಇರಬೇಕಾಗತ್ತೆ. ಬಟ್ ಕೆಲವ್ರಿಗೆ ಆಗಲ್ಲ ಅನ್ನೋರು ನಾಳೆ ನೈಟ್ ಬಿಡ್ಬೋದು, ಬಿಟ್ಟು ನಾಳೆ ನೈಟ್ ಊಟ ಮಾಡ್ಬೋದು. ಈ ಥರ ನೋಡಿ ಕೆಲವು ನಿಮ್ಗೆ ಹೇಗೆ ಅನುಕೂಲ ಇರುತ್ತೋ ಹಾಗೆ ಮಾಡಿ ಅಂತ ಹೇಳ್ತೀನಿ ಹೊರತು ನಾನು ಹಿಂಗೆ ಮಾಡಿ ಹಾಗೆ ಮಾಡಿ ಅಂತ ನಾನು ನಿಜ ಹೇಳಲ್ಲ. ಯಾಕೆಂದರೆ ದೇವರು ನಾವು ಹೇಗೆ ಮಾಡಿದ್ರು ಕೂಡ ಸ್ವೀಕರಿಸ್ತಾರೆ. ಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು, ಅಷ್ಟೇ ನಾನು ಹೇಳೋದು. ನಮಗೆ ಎಷ್ಟಾಗುತ್ತೋ ಅಷ್ಟೇ ಮಾಡಬೇಕು. ಕಷ್ಟಪಟ್ಕೊಂಡು ಆಗಲ್ಲ ಅಂದ್ಕೊಂಡು ನಾವು ಯಾವತ್ತೇ ಆಗಲಿ ದೇವ್ರಿಗೆ ಸೇವೆನ ಮಾಡಬಾರ್ದು. ನಾವು ಇಷ್ಟಪಟ್ಟು ನಮ್ಗೆ ಎಷ್ಟಾಗುತ್ತೋ ಅಷ್ಟು ಮಾಡಿದ್ರೂ ಕೂಡ ದೇವರು ನಮಗೆ ಕೇಳಿದೆಲ್ಲ ಕೊಡ್ತಾರೆ, ನಮ್ಗೆ ಒಳ್ಳೇದಾಗುತ್ತೆ ಅಂತ ನಾನು ಇಷ್ಟು ಹೇಳಬಲ್ಲೆ. ಕೊನೆಗೆ ಫೈನಲಿಗೆ ಪೂಜೆ ಎಲ್ಲ ಕೂಡ ಮುಗಿಸ್ದೆ. ಇವತ್ತಿನ ವ್ಲಾಗ್ ಕೂಡ ಇದಾಗಿತ್ತು. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you for watching.